ದ್ವೇಷ, ಅಸೂಯೆ ವಿಷಯಗಳನ್ನ ಇಟ್ಕೊಂಡು ಎಷ್ಟು ರುಚಿಯಾದ ನಾಟಿ ಕೋಳಿ ತಿಂದ್ರೆ ಏನು ಪ್ರಯೋಜನ ಅಂತಂತ?
ನಾನು ಅದಕ್ಕೋಸ್ಕರ ಹೇಳ್ತೀನಲ್ಲ, ಈ ಸರ್ಕಾರ ಇರುತ್ತೆ ಇಲ್ಲ, ನಾನು ಅದ್ರ ಬಗ್ಗೆ ಚರ್ಚೆ ಹೋಗಲ್ಲ. ಈ ಮುಖ್ಯಮಂತ್ರಿ ಇರ್ತಾರೋ ಇನ್ನೊಬ್ಬ ಮುಖ್ಯಮಂತ್ರಿ ಬರ್ತಾರೋ ಅದ್ರ ಬಗ್ಗೆನೂ ನಾನು ಹೋಗಲ್ಲ. ನನ್ನ ಆಸೆ ಏನು, ರಾಜ್ಯದ ಜನರ ಅಭಿವೃದ್ಧಿ ಆಗಬೇಕು. ಈ ದಿಕ್ಕಿನಲ್ಲಿ ನಾಮಕಾವಸ್ಥೆ ವಿಧ ವಿಧಾನಮಂಡಲದ ಅಧಿವೇಶನ ಆಗಬಾರ್ದು. ಬೆಳಗಾಂದು ಕೂಡ ಅಲ್ಲಿ ಸೇರಿದಂಥ ಸಂದರ್ಭದಲ್ಲಿ ಏನು ಪ್ರಶ್ನೆಗಳು ಕೇಳ್ ಕೇಳ್ತಾರಲ್ಲ ಶಾಸಕರು, ಬರೀ ಉತ್ತರ ಕೊಟ್ಟು ಅದು ಬರೀ ಭರವಸೆಯಾಗಿ ಉಳಿಬಾರ್ದು. ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲೂ ನಾವು ಇಷ್ಟು ಹಣ ಬಿಡುಗಡೆ ಮಾಡ್ತೇವೆ, ನಗರಾಭಿವೃದ್ಧಿ ಇಲಾಖೆ ಇಷ್ಟು ಹಣ ಬಿಡುಗಡೆ ಮಾಡ್ತೇವೆ, ನೀರಾವರಿಗೆ ಇಷ್ಟು ಬಿಡುಗಡೆ ಮಾಡ್ತೇವೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕೆ ಬಿಡುಗಡೆ ಮಾಡ್ತೇವೆ. ಇದು ಸ್ಪಷ್ಟವಾಗಿ ಹೇಳಿದರೆ ಬರೀ ಹೇಳೋದಲ್ಲ, ಇಂಪ್ಲಿಮೆಂಟ್ ಮಾಡಬೇಕು. ಯಾಕೆಂದರೆ ಎಲ್ಲ ಶಾಸಕರು ಅವಾಗ ಕೂಗಿದ್ರು, ನಮ್ಮದು ಅಭಿವೃದ್ಧಿ ಆಗಿಲ್ಲ ಆಗಿಲ್ಲ. ಏನು ಮಾಡಿದ್ರು ಇದ್ದಕ್ಕಿದ್ದಂಗೆ ಮುಖ್ಯಮಂತ್ರಿಗಳು? ಐವತ್ತು ಕೋಟಿ ಆಡಳಿತ ಪಕ್ಷ ಶಾಸಕರಿಗೆ, ಇಪ್ಪತ್ತು ಕೋ ಇಪ್ಪತ್ತೈದು ಕೋಟಿ ವಿರೋಧ ಪಕ್ಷ ಶಾಸಕರಿಗೆ. ಒಂದು ರೂಪಾಯಲ್ಲಿ ಕೆಲಸ ಆಗ್ತಾಯಿದೆಯಾ? ಏನೂ ಆಗ್ತಿಲ್ಲ. ಭರವಸೆ ಘೋಷಣೆಗಳಾಗಬಾರ್ದು. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಸರ್ಕಾರ ಇವತ್ತಂತೂ ಇಲ್ಲ, ಸತ್ತೋಗಿದೆ. ಎರಡೂವರೆ ವರ್ಷದಿಂದ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಸತ್ತೇ ಹೋಗಿದೆ, ಇದರ ಯಾವ ಅನುಮಾನನೂ ಇಲ್ಲ. ಆದರೆ ಬದುಕಿದ್ದೀವಿ ಅಂತ ತೋರ್ಸೋದಕ್ಕಾದರೂ ಕೂಡ ಈ ಒಂದಿಷ್ಟು ಘೋಷಣೆಗಳು ಮಾಡಿ ಕೆಲಸಗಳು ಶುರು ಮಾಡಲಿ, ಎಲ್ಲ ವಿಧಾನಸಭಾ ಕ್ಷೇತ್ರಕ್ಕೂ ಆಗಬೇಕು. ಇದು ನನ್ನ ಒತ್ತಾಯ.
ಸರ್, ಈಗ ಒಂದು ವೇಳೆ ಈಗ ತಮ್ಮ ನೀವು ಏನಾದರೂ ನಿರ್ದೇಶನ ನೀಡಿ ಒಂದು ವೇಳೆ ಈಗ ಸಿದ್ದರಾಮಯ್ಯನವರು ಸಿ ಎಂ ಸ್ಥಾನದಿಂದ ಬಿಟ್ಕೊಡಿ, ಡಿ ಕೆ she ಆಗಲಿ ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರು ಸರ್ಕಾರ ನಡೆಸಲಿಕ್ಕೆ ಬಿಡ್ತಾರಂತ ಅನ್ಸುತ್ತೆ ಸರ್ ತಮಗೆ? ತಾವು
ಸರ್, ಕಾಂಗ್ರೆಸ್ ಪಕ್ಷದ ಆಂತರಿಕ ವಿಚಾರಗಳನ್ನು ಬಹಿರಂಗ ಹೇಳೋಂಥ ಅವಶ್ಯಕತೆಯೇ ಇಲ್ಲ. ಒಂದೊಂದು ರಾಜ್ಯದ ಚುನಾವಣೆಗಳಾದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಇವತ್ತು ಇಡೀ ದೇಶದಲ್ಲಿ ನಿರ್ನಾಮ ಆಗ್ತಾ ಹೋಗಿದೆ. ಅದಕ್ಕೆ ವಿಷಯ ಹೇಳಿದ ಮಹಾತ್ಮ ಗಾಂಧೀಜಿಯವರ ಕನಸೇನಿತ್ತು, ಕಾಂಗ್ರೆಸ್ ಪಕ್ಷವನ್ನು ವಿಸರ್ಜನೆ ಮಾಡಿ ಆಗಲೇ ಹೇಳಿದರು. ಈಗ ಅವ್ರು ಮಾಡಲಿಲ್ಲ. ಇವರ ಅಧಿಕಾರ ದಾಹಕ್ಕೋಸ್ಕರ ಕಾಂಗ್ರೆಸ್ನವ್ರು ಮುಂದುವರಿತಾ ಬಂದರು. ಇಡೀ ದೇಶದಲ್ಲಿ ಕಾಂಗ್ರೆಸ್ ಹೋಯಿತು, ಎರಡು ರಾಜ್ಯ ಉಳಿದಿದೆ. ಖಂಡಿತ ಇದೇ ರೀತಿ ಚುನಾವಣೆ ನಡೆದ್ರೂ ಕಾಂಗ್ರೆಸ್ ಹೋಗುತ್ತೆ, ಸರ್ಕಾರ ಮುಂದುವರೆದ್ರೂ ಸರ್ಕಾರ ಹೋಗುತ್ತೆ. ಯಾವತ್ತೇ ಚುನಾವಣೆ ಬಂದರೂ ಕೂಡ ಮತ್ತೊಮ್ಮೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಬರಲ್ಲ. ಹೆಂಗೆ ಇಡೀ ದೇಶದಲ್ಲಿ ಕಾಂಗ್ರೆಸ್ ಹೋಯ್ತೋ ಅದೇ ರೀತಿ ಕರ್ನಾಟಕದ ಹೋಗುತ್ತೆ. ಬಿಹಾರ ರೂಪದಲ್ಲಿ ಮತ್ತೆ ಹೇಳ್ತೀನಿ, ಮೊನ್ನೆ ನಡೆದಂಥ ಬಿಹಾರ ಚುನಾವಣೆ ಸಂದರ್ಭದಲ್ಲಿ ಏನು ಕಾಂಗ್ರೆಸ್ ಇದ್ದವ್ರು ನಮ್ಮದೇ ಸರ್ಕಾರ ಮಾಡ್ತೀವಿ, ಡೇಟ್ಗಳು ಅನೌನ್ಸ್ ಮಾಡಿಬಿಟ್ರು, ಅಧಿಕಾರ ಸ್ವೀಕಾರ ಮಾಡೋಂಥ ದಿನಾನೂ ಘೋಷಣೆಗಳು ಮಾಡಿಬಿಟ್ರು. ಕೊನೆ ಬಂದಿದ್ದೇನು? Single digit. ಈ ಸ್ಥಿತಿ ಕರ್ನಾಟಕ ರಾಜ್ಯಕ್ಕೂ ಬರುತ್ತೆ. ಈ ಸರ್ ಇವರಿಬ್ಬರು ಹೊಂದಾಣಿಕೆ ಮಾಡ್ಕೋತಾರೋ ಬಿಡ್ತಾರೋ, ಈ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಅಷ್ಟೇ ಅಲ್ಲ, ಎಲ್ಲರೂ ಮುಖ್ಯಮಂತ್ರಿ ಆಗಬೇಕು ಅಂತ ಪ್ರಯತ್ನ ಮಾಡ್ತಿದ್ದಾರೆ. ಒಂದು ಕಡೆ ಎಂ ಬಿ ಪಾಟೀಲ್ರು ಹೇಳ್ತಾರೆ, ಮತ್ತೊಂದು ಕಡೆ ಪರಮೇಶ್ವರ್ ಹೇಳ್ತಾರೆ, ನಾನು ಕೆಲಸ ಮಾಡಿದ್ದೀನಿ, ನನ್ನ ಕೂ ಕೆಲಸಕ್ಕೆ ಕೂಲಿ ಕೊಡಿ ಅಂತ.
ಅದಕ್ಕೋಸ್ಕರ ಹೇಳ್ತಿರೋದು, ಮಂತ್ರಿ ಆಗಕ್ಕೆ ಮುಖ್ಯಮಂತ್ರಿ ಆಗಿ ಎಲ್ಲರೂ ಪ್ರಯತ್ನ ಮಾಡ್ತಿದ್ದಾರೆ ಅಣ್ಣ ಕಾಂಗ್ರೆಸ್ಸಿಗರು. ಚುನಾವಣೆ ಬಂದಾಗ ಜನ ಇವ್ರು ಮಂತ್ರಿ ಆಗಕ್ಕೆ ಮುಖ್ಯಮಂತ್ರಿ ಆಗಕ್ಕೆ ಉಪಮುಖ್ಯಮಂತ್ರಿ ಆಗಕ್ಕೆ ಕಾಂಗ್ರೆಸ್ನವ್ರು ಕಾಯ್ತಾ ಇದ್ದರೆ ಜನ ಈ ಕಾಂಗ್ರೆಸ್ ಸರ್ಕಾರವನ್ನು ಸೋಲ್ಸೋದಕ್ಕೋಸ್ಕರ ಯಾವತ್ತೇ ಚುನಾವಣೆ ಬರಲಿ ಅಂತ ಕಾಯ್ತಾ ಇದ್ದಾರೆ.
ಸರ್, ಕಾಂಗ್ರೆಸ್ ಸರ್ಕಾರದಲ್ಲಿ ಡಬಲ್ ಸ್ಟೀಮ್ ಏನು ವಿಜೇಂದ್ರ ಅವರನ್ನು ಬದಲಾವಣೆ ಮಾಡ್ಬೇಕು ಮಾಡ್ಬೇಕಂತ ಪಟ್ಟು ಮುಂದುವರ್ಸ
ನಾನು ಅದಕ್ಕೆ ಹೇಳ್ತೀನಲ್ಲ, ಬಿ ಜೆ ಪಿಲಿ ಏನಾಗತ್ತೆ ಅನ್ನೋದ್ರ ಬಗ್ಗೆ ನಾನು ಇವತ್ತು ಹೇಳೋಕ್ಕೆ ಇಷ್ಟಪಡಲ್ಲ. ಬಿ ಜೆ ಪಿನಲ್ಲಿ ಏನೇ ರೆಬಲ್ ಇದ್ದರೂ ಕೂಡ ಇದನ್ನು ಸುಧಾರಿಸಿ ಅದನ್ನು ಸರಿ ಮಾಡೋಂಥ ಶಕ್ತಿ ಕೇಂದ್ರದ ನಾಯಕರು ಇದೆ. ನರೇಂದ್ರ ಮೋದಿಯವರಿಗೆ, ಅಮಿತ್ ಶಾರವರಿಗೆ, ಅವರೆಲ್ಲರೂ ಕೂಡ ದೊಡ್ಡ ಸಂಘಟನೆ, ಯಾವುದೋ ವ್ಯಕ್ತಿ ಮೇಲೆ ಈ ಪಕ್ಷ ಇಲ್ಲ. ಯಾಕೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಸ್ವತಃ K P A I C C ಅಧ್ಯಕ್ಷರು ಏನು ಹೇಳ್ತಾರೆ, ನನ್ನ ಹತ್ರ ಏನೂ ಇಲ್ಲಪ್ಪ, ಹೈಕಮಾಂಡ್ ಕೇಳ್ತೀನಿ. ಯಾರು ಹೇಳಿದಿನ? ಎ ಐ ಸಿ ಸಿ ಅಧ್ಯಕ್ಷರು ಅಂದರೆ ನಾನು ಹೈಕಮಾಂಡ್ ಅಲ್ಲ ಅಂತ ಭಗವಂತ ಹೇಳ್ದಂಗೆ, ನನ್ನ ಕೈಲಿ ಏನಿಲ್ಲಪ್ಪ ಭಗವಂತನ ಕೇಳು ಅಂತ ಭಗವಂತನೇ ಹೇಳ್ದಂಗೆ ಇವ್ರು ಒಪ್ಕೊಂಡ್ರಾಗಾರೆ ನನಗೆ ಸಂಬಂಧವೇ ಇಲ್ಲ, ಹೈಕಮಾಂಡ್ಗೂ ನನಗೆ ಸಂಬಂಧ ಇಲ್ಲ. ಎ ಐ ಸಿ ಸಿ ಅಧ್ಯಕ್ಷ ಅಂದರೆ ನಾಮಕಾವಸ್ಥೆ ಪಟೇಲ್ ಪಟೇಲ್ಗಿರಿನ ಸುಮ್ಮನೆ ಕೂರಿಸಿದ್ದಾರೆ. ಹಾಗಾದರೆ ಪರಿಶಿಷ್ಟ ವರ್ಗದ ಒಬ್ಬ ವ್ಯಕ್ತಿನ ಎ ಐ ಸಿ ಸಿ ಅಧ್ಯಕ್ಷನಾಗಿ ಒಪ್ಕೊಳ್ಳಿ. ಹಾಗಾದರೆ ನಾಮಕಾವಸ್ಥೆ ನನಗೆ ಕೂರಿಸಿದ್ದಾರೆ, ಎಸ್ ಸಿ ಒಬ್ಬ ಇರಬೇಕು ಅಂತ. ಎಲ್ಲ ನಡೆಯೋದು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಕುಟುಂಬದ್ದೇ ಹೇಳ್ಬಿಡಿ. ಅದಕ್ಕೋಸ್ಕರ ಹೇಳ್ತಿರೋದು, ಕಾಂಗ್ರೆಸ್ ಪಕ್ಷವೇ ದೇಶದಲ್ಲಿ ನಿರ್ನಾಮ ಆಗೋಗ್ತಾ ಇದೆ. ಅದಕ್ಕೆ ಕರ್ನಾಟಕ ರಾಜ್ಯ ಒಂದು ಸೇರಿಕೊಡುತ್ತೆ ಯಾವತ್ತೇ ಚುನಾವಣೆ ಆದರೂ. ನೀವು ಹೇಳ್ದಂಗೆ ಸಿದ್ದರಾಮಯ್ಯ ಮುಂದುವರೆದ್ರೆ ಡಿ ಕೆ ಸಹಕಾರ ಕೊಡಲ್ಲ, ಡಿ ಕೆ ಮುಖ್ಯಮಂತ್ರಿ ಆದರೆ ಸಿದ್ದರಾಮಯ್ಯ ಸಹಕಾರ ಕೊಡಲ್ಲ. ಈ ಸರ್ಕಾರ ಬಿದ್ದೋಗುತ್ತೆ, ಯಾವತ್ತು ಬೇಕಾದ್ರೂ ಚುನಾವಣೆ ಬರ್ಬೋದು.
ಒಂದು ವೇಳೆ ವಿಜೇಂದ್ರ ಮುಂದೆ.